Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಜನ ನಮಗೆ ತುಂಬ ಒಂದು ಅರ್ಧ ಗ್ರಾಮಿಂದ ಒಂದು ಮೂರು ಗ್ರಾಮ್ ಒಳಗಡೆ ಎಲ್ಲ ಇರುವಂಥ ಚಿನ್ನದಲ್ಲಿ ಚೋಕರ್ ನೆಕ್ಲೆಸ್ಗಳನ್ನ ತೋರಿಸಿ, ಅಂದರೆ ಫಂಕ್ಷನ್ಗಳಿಗೆ ವೇರ್ ಮಾಡುವಂಥ ನೆಕ್ಲೆಸ್ಗಳನ್ನ ತೋರಿಸಿ ಅಂತ ಹೇಳಿ ಕೇಳ್ತಾ ಇದ್ರು. ಹಾಗಾಗಿ ಈ ಒಂದು ವಿಡಿಯೋನ ನಾನು ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಹಾಗೆ ಇದರಲ್ಲಿ ನೋಡ್ಬೋದು, ಈ ಒಂದು ಚೋಕರ್ ನೆಕ್ಲೆಸಲ್ಲಿ ನಮಗೆ ಎಂಟುನೂರ ಅರವತ್ತು ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಪ್ರತಿಯೊಂದು ಡಿಸೈನ್ಸ್ಗಳಿಗೂ ಅದೇ ಒಂದು ಶಾಪಿನ ನಂಬರ್ನ ಅಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ನಿಮಗೆ ಯಾವುದೇ ಒಂದು ಡಿಸೈನ್ಸ್ಗಳು ಇಷ್ಟ ಆದರೂ ಕೂಡ ಸ್ಕ್ರೀನ್ಶಾಟ್ ಮಾಡಿಕೊಂಡು ಅಲ್ಲೇ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ಈ ಒಂದು ನೆಕ್ಲೆಸಲ್ಲಿ ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ನಮಗೆ ವೈಟ್ ಸ್ಟೋನಲ್ಲಿ ನಮಗೆ ಪೆಂಡೆಂಟ್ ಕೂಡ ತುಂಬಾ ಕ್ಯೂಟಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಹಾಗೆ ರೂಬಿ ಮಣಿ ಹಾಗೂ ಮುತ್ತಿನ ಮಣಿಯನ್ನು ಕೂಡ ಮೂರು ಎಳೆಯಲ್ಲಿ ಕೊಟ್ಟಿರುವಂಥದ್ದು. ಹಾಗೆ ಒಂದು ಮುತ್ತಿನ ಮಣಿಯನ್ನು ನಮಗೆ ಪೆಂಡೆಂಟಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು ನಾವಿಲ್ಲಿ ನೋಡ್ಬೋದು. ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಒಂದು ಎಳೆಯಲ್ಲಿ ನಮಗೆ ಮೀಡಿಯಂ ಸೈಜಿನ ಮುತ್ತಿನ ಮಣಿ ಬಂದಿರುವಂಥದ್ದು. ಹಾಗೆ ಇಲ್ಲಿ ನೋಡ್ಬೋದು, ಥ್ರೆಡ್ ನಮಗೆ ಬ್ಯಾಕ್ ಸೈಡಲ್ಲಿ ಮಾತ್ರ ಇರುವಂಥದ್ದು. ಹಾಗೆ ನಮಗೆ ತುಂಬಾ ಚೆನ್ನಾಗಿ ಮುತ್ತಿನ ಮಣಿಯನ್ನು ಕೂಡ ನಮಗೆ ಕೊಟ್ಟಿರುವಂಥದ್ದು. ಹಾಗೆ ಒಂದೂವರೆ ಗ್ರಾಮಲ್ಲಿ ನಮಗೆ ಇದು ಸಿಗ್ತಾ ಇರುವಂಥದ್ದು. ಹಾಗೆ ನಿಮಗೆ ಪೆಂಡೆಂಟ್ನ ಸ್ಟೋನ್ ಬೇಕು, ನಿಮ್ಗೆ ಬೇರೆ ಬೇರೆ ಕಲರಲ್ಲಿ ಬೇಕು ಅಂದರೆ ಹಾಗೂ ಕೂಡ ಹಾಕ್ಸ್ಕೋಬೋದು. ನಮಗೆ ಈ ಒಂದು ಕಲರ್ ಸೂಟ್ ಆಗೋದು ನನಗೂ ಕೂಡ ಹಾಗೆ ಅನ್ನಿಸ್ತಾ ಇದೆ. ಇದು ಮುತ್ತಿನ ಮಣಿಗೆ ನಮಗೆ ಪಿಂಕ್ ಅಥವಾ ಗ್ರೀನ್ ಬಂದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಹೇಳಿ. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಅಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ನೋಡ್ಬೋದು. ಹಾಗೆ ನೀವು ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನೀವು ನೋಡ್ಬೋದು. ಹಾಗೆ ಇದು ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕಾರ್ ನೆಕ್ಲೆಸ್ನ ನೀವು ನೋಡ್ಬೋದು. ಇದು ಕೂಡ ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಅಂದರೆ ನಾನು ತೋರಿಸ್ತಿರುವಂಥದ್ದು ಎಲ್ಲವೂ ಕೂಡ ಅರ್ಧ ಗ್ರಾಮು, ಒಂದು ಗ್ರಾಮು, ಒಂದೂವರೆ ಹೀಗಿರುವಾಗ ಬ್ಯಾಕ್ ಸೈಡಲ್ಲಿ ನಮಗೆ ಥ್ರೆಡ್ಡೇ ಬರುತ್ತೆ. ಹಾಗೆ ನೋಡ್ಬೋದು, ಇಲ್ಲಿ ನಮಗೆ ಮೂರು ಎಳೆಯಲ್ಲಿ ಒಂದು ಮುತ್ತಿನ ಮಣಿಯನ್ನು ಕೊಟ್ಟಿರುವಂಥದ್ದು. ಹಾಗೆಯೇ ವೈಟ್ ಸ್ಟೋನ್ ಹಾಗೂ ಮತ್ತೆ ನಮಗೆ ನೋಡ್ತಾ ಇರ್ಬೋದು, ಒಂದು ಮೆರೂನ್ ಸ್ಟೋನಲ್ಲಿ ನಮಗೆ ತುಂಬಾ ಚೆನ್ನಾಗಿರುವಂಥ ಒಂದು ಪೆಂಡೆಂಟನ್ನು ಕೊಟ್ಬಿಟ್ಟು ಅದಕ್ಕೆ ಒಂದು ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಇದರಲ್ಲಿ ನಮಗೆ ಒಂದು ಗ್ರಾಮ್ ಅಷ್ಟೇ ಇರುವಂಥದ್ದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನಿಜವಾಗ್ಲೂ ಇದು ಮಾಂಗಲ್ಯದ ಚೈನ್ ಜೊತೆಗೂ ಕೂಡ ಫಂಕ್ಷನ್ಗಳಿಗೆ ವೇರ್ ಮಾಡಿದಾಗ ನಮಗೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇಲ್ಲ ನಾವು ಇದೊಂದೇ ಮುತ್ತಿನ ನೆಕ್ಲೆಸ್ನ ನಾವು ಮಾತ್ರ ಹಾಕ್ಕೊಳ್ತೀವಿ ಅಂದರೆ, ನಾವೇನೋ ಲೆಹಂಗಾ ಹಾಕಿರ್ತೀವಿ ಅಥವಾ ಇನ್ಯಾವುದೋ ಡ್ರೆಸ್ಗಳಿಗೆಲ್ಲ ಹಾಕ್ತೀವಿ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸ್ಯಾರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಮುತ್ತಿನ ಚೋಕಾರ್ ನೆಕ್ಲೆಸ್ಗಳನ್ನ ನೀವು ನೋಡ್ಬೋದು. ಎಲ್ಲವೂ ಕೂಡ ನಮಗೆ ಮೂರೆಳೆ ನಾಲ್ಕು ಎಳೆಯಲ್ಲಿ ಬಂದಿರುವಂಥದ್ದು. ಆದರೆ ಇದರಲ್ಲಿ ಪೆಂಡೆಂಟ್ನ ಡಿಸೈನು ನಮಗೆ ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಇರುವಂಥದ್ದನ್ನು ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಇವೆಲ್ಲವೂ ನಮಗೆ ಎರಡರಿಂದ ಮೂರುವರೆ ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು. ತುಂಬಾ ಚೆನ್ನಾಗಿದೆ. ಹಾಗೆ ನಮಗೆ ವೇರ್ ಮಾಡಿದಾಗಂತೂ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬ್ಯಾಕ್ ಸೈಡಲ್ಲಿ ಕೂಡ ಥ್ರೆಡ್ ಇರುವಂಥದ್ದು. ಹಾಗೆ ಇವೆಲ್ಲವೂ ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು.
ನಿಜವಾಗ್ಲೂ ಈ ಒಂದು ಚೋಕರ್ ನೆಕ್ಲೆಸ್ ಅಂತೂ ಮಾಂಗಲ್ಯದ ಚೈನ್ ಜೊತೆಗೆ ವೇರ್ ಮಾಡಿದ್ರೆ ಎಂಥದೇ ಒಂದು ಫಂಕ್ಷನ್ಗಾದ್ರೂ, ಎಷ್ಟೇ ಗ್ರ್ಯಾಂಡ್ ಫಂಕ್ಷನ್ಗಳಿಗಾದರೂ ಕೂಡ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕರ್ ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ ಕನಕ್ ಗೋಲ್ಡ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಇದರಲ್ಲಿ ನಮಗೆ ಒಂದು ಗ್ರಾಮು ಒಂಬೈನೂರ ಮೂವತ್ತು ಮಿಲಿಯಷ್ಟು ಇರುವಂಥದ್ದು, ಅಂದರೆ ಎರಡು ಗ್ರಾಮ್ಗೂ ಕೂಡ ಕಡಿಮೆನೇ ಇದೆ. ಹಾಗೆ ಪೆಂಡೆಂಟ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನಲ್ಲಿ ಬಂದಿರುವಂಥದ್ದು. ಹಾಗೆ ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಈ ಒಂದು ಪೆಂಡೆಂಟಲ್ಲಿ ಕೊಟ್ಟಿರುವಂಥದ್ದು. ಇದರಲ್ಲಿ ಕೂಡ ನಮಗೆ ಮುತ್ತಿನ ಮಣಿ ಹಾಗೂ ರೂಬಿ ಮಣಿಯನ್ನು ನಮಗೆ ಮೂರು ಎಳೆಯಲ್ಲಿ ಕೊಟ್ಟಿದ್ದಾರೆ. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಖಂಡಿತವಾಗಿಯೂ ಈ ಒಂದು ಡಿಸೈನ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಯಾಕಂದರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ, ನೀವೇ ನೋಡ್ಬೋದು. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ರಿಲೇಟಿವ್ಸ್ಗೆ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಇದು ಕೂಡ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ನಮಗೆ ಪಿಂಕ್ ಬೀಡ್ಸನ್ನು ನಮಗೆ ನೋಡ್ಬೋದು. ಮೂರು ಎಳೆಯಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಎರಡು ಗ್ರಾಮ್ ಅಷ್ಟು ಇರುವಂಥದ್ದು. ತಾವರೆ ಹೂವಿನ ಮೇಲೆ ಕುಳಿತಿರುವಂತಹ ಒಂದು ಲಕ್ಷ್ಮಿಯ ಡಿಸೈನ್ ಇರುವಂತಹ ಒಂದು ಚೋಕಾರ್ ಪೆಂಡೆಂಟ್ ಇದರಲ್ಲಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡ್ಬೋದು, ತುಂಬ ಕ್ಲಿಯರ್ ಆಗಿ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿದೆ ಅಂತ ಹೇಳಿಬಿಟ್ಟು. ಎರಡು ಗ್ರಾಮಲ್ಲಿ ಸಿಗ್ತಾ ಇರುವಂತಹ ಪೆಂಡೆಂಟು ಹಾಗೆ ಇದು ನಮಗೆ ಈ ಒಂದು ನೆಕ್ಲೆಸ್ಸು. ಹಾಗೆ ಇದು ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಗಣೇಶ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇದೆ. ಶಾಪಿನ ನಂಬರ್ನ ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಕೂಡ ಹೋಗಿ ತೊಗೋಬೋದು. ಇಲ್ಲ ನಿಮಗೆ ಶಾಪ್ಗೆ ಹೋಗಿ ತೊಗೊಳ್ಲಿಕ್ಕೆ ಆಗೋಲ್ಲ ಅನ್ನುವಂಥವ್ರು ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು, ಫ್ರೀ ಶಿಪ್ಪಿಂಗ್ ಇರುತ್ತೆ. ಹಾಗೆ ಇದಕ್ಕೂ ಮುಂಚೆ ನೀವು ಇನ್ನು ಹೆಚ್ಚಿನ ಒಂದು ಡೀಟೇಲ್ಸ್ ಏನಾದರೂ ಬೇಕು ಅಂದರೆ ಆ ಒಂದು ನಂಬರ್ಗೆ ನೀವು ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ಕೂಡ ತೊಗೋಬೋದು, ನೋಡ್ಬೋದು. ಇದು ಕೂಡ ನಮಗೆ ಬ್ಯಾಂಗ್ಳೂರ್ನಲ್ಲಿ ಇರುವಂಥ ಗಣೇಶ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಇದರಲ್ಲಿ ಕೂಡ ನಮಗೆ ಎರಡು ಗ್ರಾಮ್ ಇರುವಂಥದ್ದು. ಪೆಂಡೆಂಟ್ ನಮಗೆ ಸೇಮ್ ಬಂದಿದೆ ಅಂತಲೇ ಹೇಳ್ಬೋದು. ಹಾಗೆ ನಮಗೆ ಇಲ್ಲಿ ಮುತ್ತಿನ ಮಣಿಯನ್ನು ನಮಗೆ ತುಂಬಾ ಚೆನ್ನಾಗಿ ಎಳೆ ಎಳೆಯಾಗಿ ನಮಗೆ ನೋಡ್ಬೋದು, ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಹಾಗೆ ಇದು ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ನಿಮಗೆ ಇದರಲ್ಲಿ ಯಾವುದೇ ಒಂದು ನೆಕ್ಲೆಸ್ ಬೇಕು ಅಂದರೂ ಆ ಒಂದು ನೆಕ್ಲೆಸ್ನ ನೀವು ಡಿಸೈನ್ನ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಸ್ಕ್ರೀನ್ಶಾಟ್ ಮಾಡಿಕೊಂಡು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಈ ಒಂದು ನೆಕ್ಲೆಸ್ ಒಂದು ಸ್ವಲ್ಪ ಜಾಸ್ತಿ ಇದೆ ಗ್ರಾಮ್ ಅಂತಲೇ ಹೇಳ್ಬೋದು. ಐದು ಗ್ರಾಮಲ್ಲಿ ಇರುವಂಥದ್ದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಇದರಲ್ಲಿ ನಮಗೆ ಮೆರೂನ್ ಸ್ಟೋನನ್ನು ಕೂಡ ನಮಗೆ ಕೊಟ್ಟಿರುವಂಥದ್ದು, ಒಂದು ಫ್ಲವರ್ ಡಿಸೈನಲ್ಲಿ ಬಂದಿರುವಂಥದ್ದು. ಹಾಗೆ ಒಂದು ಚಿಕ್ಕ ಚಿಕ್ಕದಾಗಿರುವಂತಹ ಗೋಲ್ಡ್ ಬೀಡ್ಸನ್ನು ಕುಚ್ಚನ್ನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ರೂಬಿ ಮಣಿ ಕೂಡ ನಮಗೆ ಇದು ನಾಲ್ಕು ಎಳೆಯಲ್ಲಿ ಬಂದಿರುವಂಥದ್ದು, ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ನೀವು ಯಾವುದೇ ಒಂದು ಡಿಸೈನ್ಸ್ಗಳನ್ನ ನೋಡಿದ್ರು ಇದೇ ಒಂದು ನಾನು ಸ್ಕ್ರೀನ್ ಮೇಲೆ ಏನು ಕೊಡ್ತಾ ಇದ್ದೀನೋ ಆ ಒಂದು ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ಬೋದು. ಇದು ನಮಗೆ ಮೂರು ಗ್ರಾಮಲ್ಲಿ ಸಿಗ್ತಾ ಇದೆ. ಹಾಗೆ ನಮಗೆ ನೋಡ್ಬೋದು, ಫ್ರಂಟಲ್ಲಿ ನಮಗೆ ಒಂದು ವೈಟ್ ಸ್ಟೋನ್ ಹಾಗೂ ನಮಗೆ ಮೆರೂನ್ ಸ್ಟೋನಲ್ಲಿ ಕೊಟ್ಟಿರುವಂತಹ ಪೆಂಡೆಂಟ್ ತುಂಬಾ ಚೆನ್ನಾಗಿದೆ. ಹಾಗೆ ಅದರ ಪಕ್ಕದಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಗ್ರೀನ್ ಸ್ಟೋನಲ್ಲಿ ಕೂಡ ನಮಗೆ ಪೆಂಡೆಂಟ್ ಕೊಟ್ಟಿರುವಂಥದ್ದು. ಹಾಗೆಯೇ ನಮಗೆ ಒಂದು ಮುತ್ತಿನ ಮಣಿಯನ್ನು ಕೂಡ ಎಲ್ಲದಕ್ಕೂ ಕೂಡ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಇದು ಈ ರೀತಿಯಾಗಿ ಮಾಡಿಸ್ಕೋಬೇಕು ಅಂದರೆ ಹೀಗೆ ಮೂರು ಗ್ರಾಮಲ್ಲಿ ಮಾಡಿಸ್ಕೋಬೋದು, ಇಲ್ಲ ಒಂದು ಗ್ರಾಮಲ್ಲಿ, ಒಂದೂವರೆ ಗ್ರಾಮಲ್ಲಿ ಕೂಡ ನೀವು ತುಂಬಾ ಚೆನ್ನಾಗಿ ಮಾಡಿಸ್ಕೋಬೋದು. ಒಂದು ಗ್ರಾಮಲ್ಲಿ ಯಾವ ರೀತಿಯಾಗಿ ಮಾಡಿಸ್ಕೋಬೋದು ಅಂದರೆ, ಇಲ್ಲಿ ನಮಗೆ ಏನು ವೈಟ್ ಸ್ಟೋನಲ್ಲಿ ಕೊಟ್ಟಿದ್ದಾರೋ ಪೆಂಡೆಂಟು, ವೈಟ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನು, ಆ ಒಂದು ಪೆಂಡೆಂಟ್ನ ಮಾತ್ರ ಹಾಕಿಸ್ಕೊಂಡು ನಾವು ಈ ರೀತಿಯಾಗಿ ನೆಕ್ಲೆಸ್ನ ಮಾಡಿಸ್ಕೋಬೋದು ಮುತ್ತಿನ ಮಣಿಯಲ್ಲಿ. ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ನಮಗೆ ಹೀಗೇನೆ ಬೇಕು ಅಂದರೆ ಹೀಗೂ ಕೂಡ ಮಾಡಿಸ್ಕೋಬೋದು. ಇದು ಕೂಡ ನಮಗೆ ಮುತ್ ಒಂದು ಮುತ್ತಿನ ಮಣಿಯ ಒಂದು ಚೋಕರ್ ನೆಕ್ಲೆಸ್ ಆಗಿರುತ್ತೆ. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುತ್ತೆ. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಎಂ ಬಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಇದು ನೈನ್ ಒನ್ ಸಿಕ್ಸ್ ಗೋಲ್ಡಾ ಅಂತ. ಖಂಡಿತವಾಗಿಯೂ ಇದು ನೈನ್ ಒನ್ ಸಿಕ್ಸ್ ಆಗಿರುತ್ತೆ. ಹಾಗೆಯೇ ಇಲ್ಲಿ ನೋಡ್ಬೋದು, ನಮಗೆ ಒಂದು ಮೆರೂನ್ ಬೀಡ್ಸಲ್ಲಿ ನಮಗೆ ನಾಲ್ಕು ಎಳೆ ಬಂದಿರುವಂಥದ್ದು. ಹಾಗೆ ನಮಗೆ ಮೆರೂನ್ ಸ್ಟೋನ್ ಹಾಗೂ ನಮಗೆ ವೈಟ್ ಸ್ಟೋನ್ ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ಮೆರೂನ್ ಬೀಡ್ಸ್ ಹಾಗೂ ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ನಮಗೆ ಎರಡು ಗ್ರಾಮು ಒಂಬೈನೂರ ನಲವತ್ತು ಮಿಲಿಯಷ್ಟು ಇರುವಂಥದ್ದು. ಇದು ನಮಗೆ ಮಂಗಳೂರಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಇನ್ನೊಂದು ಹೇಳಲೇಬೇಕು, ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ನಮಗೆ ತುಂಬ ಕಡಿಮೆ ಗ್ರಾಮಲ್ಲಿ ಕೂಡ ತುಂಬ ಚೆನ್ನಾಗಿರುವಂಥ ಡಿಸೈನ್ಸ್ಗಳನ್ನ ಮಾಡಿಕೊಡ್ತಾರೆ. ಹಾಗೆ ನೀವು ನಿಯರ್ ಇದ್ದರೆ ಡೈರೆಕ್ಟಾಗಿ ಶಾಪ್ಗೆ ಹೋಗಿ ಒಂದ್ಸಲ ನೋಡಿ, ನಿಮಗೆ ಇನ್ನೂ ಹೆಚ್ಚಿನ ಒಂದು ಕಲೆಕ್ಷನ್ಗಳು ಅಲ್ಲಿ ಸಿಕ್ಕತ್ತೆ. ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ ಅಲ್ಲಿ ಅಂತಲೇ ಹೇಳ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಇದರಲ್ಲಿ ಕೂಡ ನಮಗೆ ಮುತ್ತಿನ ಮಣಿ ಹಾಗೂ ಪಿಂಕ್ ಬೀಡ್ಸ್ ಅಂತೂ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಇಲ್ಲಿ ತುಂಬ ಡಿಫ್ರೆಂಟ್ ಆಗಿರುವಂತಹ ಒಂದು ಚೋಕರ್ ನೆಕ್ಲೆಸ್ ಇದು. ಹಾಗೆ ನಾನಿವತ್ತು ತೋರಿಸಿರುವಂಥ ಡಿಸೈನ್ಸಲ್ಲಿ ಎಲ್ಲವೂ ಕೂಡ ಒಂದಕ್ಕಿಂತ ಒಂದು ತುಂಬ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಸ್ಗಳೇ ಆಗಿರುತ್ತೆ. ಹಾಗೆ ಇದು ನಮಗೆ ಎರಡು ಗ್ರಾಮು ಆರುನೂರ ಹತ್ತು ಮಿಲಿಯಲ್ಲಿ ಸಿಗ್ತಾ ಇರುವಂಥದ್ದು. ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಇದು ಕೂಡ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇದೆ. ಈ ಒಂದು ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ಗೆ ನಮಗೆ ನೋಡ್ಬೋದು, ಇಲ್ಲಿ ಮುತ್ತಿನ ಮಣಿ ಹಾಗೂ ಒಂದು ಪಿಂಕ್ ಬೀಡ್ಸನ್ನು ಕೂಡ ಕುಚ್ಚನಾಗಿ ಕೂಡ ಇದರಲ್ಲಿ ಕೊಟ್ಟಿರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಚೋಕಾರ್ ನೆಕ್ಲೆಸ್ನ ನೀವು ನೋಡ್ಬೋದು. ಮುತ್ತಿನ ಮಣಿ ಹಾಗೂ ರೂಬಿ ಮಣಿ ಕೂಡ ಇರುವಂಥದ್ದು ನಮಗೆ. ಹಾಗೆ ನಮಗೆ ಪೆಂಡೆಂಟಲ್ಲಿ ನೋಡ್ತಾ ಇರ್ಬೋದು, ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಇರುವಂಥದ್ದು. ಒಂದು ಮುತ್ತಿನ ಮಣಿಯನ್ನು ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದರಲ್ಲಿ ನಮಗೆ ಎರಡು ಗ್ರಾಮು ಏಳ್ನೂರ ಇಪ್ಪತ್ತು ಮಿಲಿಯಷ್ಟು ಇರುವಂಥದ್ದು. ಹಾಗೆ ಇದು ಕೂಡ ನಮಗೆ ಮಂಗಳೂರಿನಲ್ಲಿ ಇರುವಂಥ ಪಾಪ್ಯುಲರ್ ಗೋಲ್ಡ್ ಮಾರ್ಟ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಇದರಲ್ಲಿ ಕೂಡ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು.
ಹಾಗೆ ಎರಡು ಎಳೆಯಲ್ಲಿ ನಮಗೆ ಮುತ್ತಿನ ಮಣಿ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಕೂರ್ಗೀಸ್ ಡಿಸೈನಲ್ಲಿ ಈ ಒಂದು ಪೆಂಡೆಂಟ್ ಕೂಡ ಬಂದಿರುವಂಥದ್ದು. ಹಾಗೆ ನೋಡ್ತಾ ಇರ್ಬೋದು, ಈ ಒಂದು ಪೆಂಡೆಂಟ್ ಅಂತೂ ಎಷ್ಟೊಂದು ಚೆನ್ನಾಗಿದೆ ಅಂತಂದರೆ ನೋಡ್ತಾ ಇರ್ಬೋದು. ಹಾಗೆ ಮಧ್ಯದಲ್ಲಿ ಕೂಡ ನಮಗೆ ಒಂದು ಫ್ಲವರ್ ಡಿಸೈನಲ್ಲಿ ಮೆರೂನ್ ಸ್ಟೋನಲ್ಲಿ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಒಂದು ಹೂವಿನ ಒಂದು ಕುಸಿರು ಬರೋ ಥರದಲ್ಲಿ ನಮಗೆ ಇದು ನೋಡ್ತಾ ಇರ್ಬೋದು, ಒಂದು ಮೆರೂನ್ ಸ್ಟೋನ್ ಆ ರೀತಿಯಾಗಿ ಕಾಣುತ್ತೆ. ಹಾಗೆ ಇದರಲ್ಲಿ ಕೂಡ ಐದು ಗ್ರಾಮಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮಳವಳ್ಳಿಯಲ್ಲಿ ಇರುವಂತಹ ಧನಲಕ್ಷ್ಮಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆ ನೀವು ಅದೇ ಒಂದು ಶಾಪಲ್ಲಿ ತೊಗೋಬೇಕು ಅನ್ನುವಂಥದ್ದಿಲ್ಲ, ನಮಗೆ ಅಲ್ಲಿ ಆಗಲ್ಲ ಅನ್ನುವಂಥದ್ದು ನಿಮ್ಮ ಹತ್ರ ಇರುವಂಥ ಒಂದು ಜ್ಯುವೆಲರಿ ಶಾಪಲ್ಲಿ ಕೂಡ ಈ ಒಂದು ಡಿಸೈನನ್ನು ನೀವು ಸ್ಕ್ರೀನ್ಶಾಟ್ ಮಾಡಿಕೊಂಡು ಅಲ್ಲಿ ತೋರಿಸ್ಬಿಟ್ಟು ಇದೇ ರೀತಿಯಾಗಿ ಕೂಡ ನೀವು ಮಾಡಿಸ್ಕೋಬಹುದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕಾರ್ ನೆಕ್ಲೆಸ್ನ ನೀವು ನೋಡ್ಬೋದು. ನಮಗೆ ಗ್ರೀನ್ ಬೀಡ್ಸ್ನ ಮಧ್ಯದಲ್ಲಿ ನೋಡ್ಬೋದು, ದೂರ ದೂರದಲ್ಲಿ ನಮಗೆ ಒಂದು ಗೋಲ್ಡ್ ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದು ನಮಗೆ ಎರಡು ಗ್ರಾಮು ಐದು ಮಿಲಿಯಷ್ಟು ಇರುವಂಥದ್ದು. ಹಾಗೆಯೇ ಈ ಒಂದು ಪೆಂಡೆಂಟ್ ಕೂಡ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜೇಶ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಅದೇ ರೀತಿಯಾಗಿ ನಾವು ನೋಡ್ಬೋದು, ಅಷ್ಟೇ ಗ್ರಾಮಲ್ಲಿ ನಮಗೆ ಒಂದು ರೂಬಿ ಮಣಿಯಲ್ಲಿ ಕೂಡ ಬಂದಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಪಿಂಕ್ ಕಲರ್ ರೂಬಿ ಮಣಿಯಲ್ಲಿ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದು ಬ್ಯಾಕ್ ಸೈಡಲ್ಲಿ ಕೂಡ ಥ್ರೆಡ್ ಇರುವಂಥದ್ದು. ಪೆಂಡೆಂಟ್ ನಮಗೆ ಸೇಮ್ ಡಿಸೈನಲ್ಲಿ ಬರುತ್ತೆ. ನಿಮಗೆ ಹುಕ್ಕಿರುವಂಥ ಪೆಂಡೆಂಟ್ನ ನೀವು ಚೋಕರ್ ಪೆಂಡೆಂಟ್ ಏನಾದರೂ ಮಾಡಿಸ್ಕೊಂಡ್ರಿ ಅಂತಂದರೆ ಬೇರೆ ಬೇರೆ ಕಲರ್ನ ಬೀಡ್ಸ್ಗಳಿಗೆ ನೀವು ಇದೇ ರೀತಿಯಾಗಿ ಮಾಡಿಸಿಟ್ಕೊಂಡು ಒಂದೇ ಪೆಂಡೆಂಟ್ನ ಎಲ್ಲದಕ್ಕೂ ಕೂಡ ವೇರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕರ್ ಪೆಂಡೆಂಟ್ನ ನೀವು ನೋಡ್ತಾ ಇರ್ಬೋದು. ಸೇಮ್ ಪೆಂಡೆಂಟ್ ಬಂದಿರುವಂಥದ್ದು, ಬೀಡ್ಸ್ಗಳು ಬೇರೆ ಬೇರೆ ಇದೆ. ಹಾಗೆ ನಮಗೆ ಗ್ರೀನ್ ಬೀಡ್ಸ್ ಆಗಿರ್ಬೋದು, ಪಿಂಕ್ ಬೀಡ್ಸ್ ಆಗಿರ್ಬೋದು, ಈ ಒಂದು ಬೀಡ್ಸ್ಗಳ ಮಧ್ಯದಲ್ಲಿ ನಮಗೆ ಒಂದು ದೂರ ದೂರಕ್ಕೆ ಒಂದು ಗೋಲ್ಡ್ ಬೀಡ್ಸನ್ನು ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಇವೆಲ್ಲವೂ ಕೂಡ ನಾಲ್ಕರಿಂದ ಐದು ಗ್ರಾಮಲ್ಲಿ ನಮಗೆ ಸಿಗುವಂತಹ ಒಂದು ಚೋಕರ್ ನೆಕ್ಲೆಸ್ಗಳು. ಹಾಗೆ ಇದು ನಮಗೆ ಚಾಮುಂಡೇಶ್ವರಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕಾರ್ ನೆಕ್ಲೆಸ್ನ ನೀವು ನೋಡ್ಬೋದು. ಗ್ರೀನ್ ಬೀಡ್ಸ್ ಹಾಗೂ ಮುತ್ತಿನ ಮಣಿ ನಮಗೆ ಬಂದಿರುವಂಥದ್ದು ಮೂರು ಎಳೆಯಲ್ಲಿ ನೋಡ್ಬೋದು. ಮಧ್ಯದ ಒಂದು ಎಳೆಯಲ್ಲಿ ಗ್ರೀನ್ ಬೀಡ್ಸ್ ಇರುವಂಥದ್ದು. ಹಾಗೆಯೇ ನಮಗೆ ಒಂದು ಗ್ರೀನ್ ಸ್ಟೋನ್ ಹಾಗೂ ವೈಟ್ ಸ್ಟೋನಲ್ಲಿ ನಮಗೆ ಪೆಂಡೆಂಟ್ ಬಂದಿರುವಂಥದ್ದು. ಹಾಗೆ ನಮಗೆ ಎರಡು ಸೈಜಿನ ಒಂದು ಮುತ್ತಿನ ಮಣಿಯಿಂದ ಕುಚ್ಚನ್ನು ಕೂಡ ಕೊಟ್ಟಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಒಂದು ಗ್ರಾಮು ಎಂಟುನೂರ ತೊಂಬತ್ತು ಮಿಲಿಯಲ್ಲಿ ಈ ಒಂದು ನಮಗೆ ಚೋಕರ್ ನೆಕ್ಲೆಸ್ ಸಿಗ್ತಾ ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಮೂರು ಎಳೆಯಲ್ಲಿ ಬಂದಿರುವಂಥದ್ದು, ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆಯೇ ಇದರಲ್ಲಿ ಕೂಡ ಫ್ಲವರ್ ಡಿಸೈನ್ ಬಂದಿರುವಂಥದ್ದು, ಪಿಂಕ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಕೂಡ ಬಂದಿರುವಂಥದ್ದು ನಾವಿಲ್ಲಿ ನೋಡ್ಬೋದು. ಒಂದು ಗ್ರಾಮು ಮೂವತ್ತು ಮಿಲಿಯಲ್ಲಿ ನಮಗೆ ಈ ಒಂದು ಚೋಕರ್ ನೆಕ್ಲೆಸ್ ಸಿಗ್ತಾ ಇರುವಂಥದ್ದು. ನನಗಂತೂ ನಿಜವಾಗ್ಲೂ ಇದು ಈ ಒಂದು ನೆಕ್ಲೆಸ್ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಇದು ಕೂಡ ಒಂದು ಗ್ರಾಮು ಮೂವತ್ತು ಮಿಲಿಯಲ್ಲಿ ನಮಗೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇಷ್ಟು ಕಡಿಮೆ ಗೋಲ್ಡ್ ಅಂತ ಅನಿಸೋದೂ ಇಲ್ಲ. ಹಾಗಾಗಿ ನಮಗೆ ಫಂಕ್ಷನ್ಗಳಿಗೂ ಕೂಡ ಇದನ್ನ ವೇರ್ ಮಾಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ಮಾಂಗಲ್ಯದ ಚೈನ್ ಜೊತೆಗೆಲ್ಲ ನಾವು ಇದನ್ನ ವೇರ್ ಮಾಡಿದಾಗ ಇಷ್ಟು ಕಡಿಮೆ ಗೋಲ್ಡ್ ಇದೆ ಅಂತಲೇ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನನಗಂತೂ ಈ ಒಂದು ಡಿಸೈನ್ ತುಂಬಾ ಇಷ್ಟ ಆಯಿತು. ಹಾಗೆ ಇದು ಕೂಡ ನಮಗೆ ಚಾಮುಂಡೇಶ್ವರಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಮೂರು ಎಳೆಯಲ್ಲಿ ಇದು ಕೂಡ ಬಂದಿರುವಂಥದ್ದು. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಈ ಒಂದು ನೆಕ್ಲೆಸಲ್ಲಿ ಕೂಡ ನಮಗೆ ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಇರುವಂಥದ್ದು. ಒಂದು ಮುತ್ತಿನ ಮಣಿಯನ್ನು ಕುಚ್ಚನ್ನು ಕೂಡ ಕೊಟ್ಟಿರುವಂಥದ್ದು. ಕೇವಲ ಒಂದು ಗ್ರಾಮ್ ಅಷ್ಟೇ ಇರುವಂಥದ್ದು ಇದರಲ್ಲಿ. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಇದು ಕೂಡ ತುಂಬ ಚೆನ್ನಾಗಿದೆ. ನನಗೂ ಕೂಡ ಈ ಒಂದು ನೆಕ್ಲೆಸ್ ತುಂಬ ಇಷ್ಟ ಆಯಿತು. ಹಾಗೆಯೇ ಇದರಲ್ಲಿ ಕೂಡ ಪಿಂಕ್ ಸ್ಟೋನ್, ಗ್ರೀನ್ ಸ್ಟೋನ್ ಎಲ್ಲದರಲ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಬ್ಲೂ ಸ್ಟೋನ್ ಕೂಡ ತುಂಬ ಚೆನ್ನಾಗಿರುತ್ತೆ. ತುಂಬ ಡಿಫ್ರೆಂಟ್ ಆಗಿರುತ್ತೆ ಬ್ಲೂ ಸ್ಟೋನ್ ಇದರಲ್ಲಿ ಅಂತಲೇ ಹೇಳ್ಬೋದು. ಯಾಕಂದರೆ ಮುತ್ತಿನ ಮಣಿ ಜೊತೆ ಬ್ಲೂ ಸ್ಟೋನ್ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ ಒಂದೂವರೆ ಗ್ರಾಮ್ ಅಷ್ಟು ಇರುವಂಥದ್ದು. ಹಾಗೆ ಇದು ನೋಡ್ಬೋದು, ಒಂದು ಮುತ್ತಿನ ಮಣಿಗೂ ಕೂಡ ನಮಗೆ ಕಂಟಿಯಿಂದ ಕೊಟ್ಟಿರುವಂಥದ್ದು. ಹಾಗಾಗಿ ನಮಗೆ ಥ್ರೆಡ್ ಅಲ್ಲ. ಹಾಗಾಗಿ ಇದು ಸ್ವಲ್ಪ ನಮಗೆ ಜಾಸ್ತಿ ಗ್ರಾಮಲ್ಲಿ ಬೇಕಾಗುತ್ತೆ. ಇಲ್ಲ ನಾವು ಹಾಗೆಯೇ ನಾವು ಥ್ರೆಡ್ಡಲ್ಲಿ ಪೋಣಿಸ್ಕೊಳ್ತೀವಿ ಅಂತ ಅನ್ನೋಂಥವ್ರು ನಮಗೆ ಇನ್ನು ಒಂದು ಗ್ರಾಮಲ್ಲಿ ಎಲ್ಲ ಕೂಡ ಇದನ್ನ ಮಾಡಿಸ್ಕೋಬೋದು, ಅರ್ಧ ಗ್ರಾಮಲ್ಲಿ ಕೂಡ ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಪಿ ಎಸ್ ಜಿ ಗೋಲ್ಡ್ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಚೋಕಾರ್ ನೆಕ್ಲೆಸ್ನ ನೀವು ನೋಡ್ಬೋದು. ಇದು ಕೂಡ ಮೂರು ಎಳೆಯಲ್ಲಿ ಬಂದಿದೆ. ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಮೆರೂನ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಕೂಡ ಇರುವಂಥದ್ದು. ಈ ಒಂದು ಪೆಂಡೆಂಟಲ್ಲಿ ಎರಡು ಗ್ರಾಮು ನಾನೂರ ಎಂಬತ್ತು ಮಿಲಿಯಲ್ಲಿ ಇದೆ. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ಕೃಷ್ಣ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಈ ಒಂದು ನೆಕ್ಲೆಸ್ ಕೂಡ ತುಂಬಾ ಇಷ್ಟ ಆಯಿತು ನನಗೆ ನಿಜವಾಗ್ಲೂ. ಎರಡು ಗ್ರಾಮು ಇಪ್ಪತ್ತು ಮಿಲಿ ಅಷ್ಟೇ ಇರುವಂಥದ್ದು. ಆದರೆ ನಿಜವಾಗ್ಲೂ ಇದು ವೇರ್ ಮಾಡಿದಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನನಗಂತೂ ಈ ಒಂದು ಡಿಸೈನ್ ತುಂಬ ಇಷ್ಟ ಆಯಿತು. ಹಾಗೆ ಲಕ್ಷ್ಮಿ ಡಿಸೈನ್ ಇರುವಂಥ ಪೆಂಡೆಂಟ್ ಕೂಡ ತುಂಬಾ ಚೆನ್ನಾಗಿದೆ. ಮೂರು ಎಳೆಯಲ್ಲಿ ನಮಗೆ ಈ ಒಂದು ಮುತ್ತಿನ ಮಣಿ ಬಂದಿರುವಂಥದ್ದು, ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ನಂದಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆ ಇಲ್ಲಿ ಇದರಲ್ಲಿ ಕೆಲವೊಂದು ಡಿಸೈನ್ಸ್ಗಳು ತುಂಬಾ ಇಷ್ಟ ಆಯಿತು. ಹಾಗೆ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಪ್ಪತ್ತಕ್ಕೂ ಹೆಚ್ಚಿನ ಒಂದು ಡಿಸೈನ್ಸ್ಗಳನ್ನ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗಾಗಿ ಖಂಡಿತವಾಗಿಯೂ ಇದರಲ್ಲಿ ನಿಮಗೆ ಯಾವುದಾದ್ರೂ ಒಂದೆರಡಾದರೂ ನಿಮಗೆ ತುಂಬ ಇಷ್ಟ ಆಗುತ್ತೆ, ತೊಗೊಳ್ಬೇಕು ಅಂತ ಅನಿಸುತ್ತೆ. ಹಾಗಿರುವಾಗ ನೀವು ಅಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆ ಇನ್ನೂ ಹೆಚ್ಚಿನ ಒಂದು ಡೀಟೇಲ್ಸ್ ಬೇಕು ಅಂದರೆ ಆ ಒಂದು ನಂಬರ್ಗೆ ಕಾಲ್ ಮಾಡಿ ಫುಲ್ ಡೀಟೇಲ್ಸ್ನ ತಗೊಳ್ಳಿ. ಹಾಗೆ ಇಲ್ಲ ನೀವು ಕಮೆಂಟಲ್ಲಿ ಕೇಳಿದರೆ ನಾನು ಕೂಡ ರಿಪ್ಲೈ ಮಾಡ್ತೀನಿ. ಹಾಗೆ ಈ ಒಂದು ಡಿಸೈನ್ಸ್ಗಳು ಇಷ್ಟ ಆಗಿದೆ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ನೇನಾದರೂ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.